ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? ಎಲ್ಕೆಜಿ, ಯುಕೆಜಿ ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಇಡಿ ದಾಳಿ ರಾಜಕೀಯ ಪ್ರೇರಿತ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಿಡಿ. ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಮಾಲೂರು ಶಾಸಕ ನಂಜೇಗೌಡ, ಅಧಿಕಾರಿಗಳು, ಕೆಲ ನಿರ್ದೇಶಕರ ಮೇಲೆ ನಡೆದಿರುವ ಇಡಿ ದಾಳಿ ರಾಜಕೀಯ ಪ್ರೇರಿತ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಟೀಕಿಸಿದರು. ಅವರು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಿಎಸ್ಐ ಹಗರಣ ನಡೆದಾಗ ಏಕೆ ಇಡಿ ದಾಳಿ ಆಗಲಿಲ್ಲ ಎಂದು ಖಾರವಾಗಿಯೇ ಪ್ರಶ್ನಿಸಿದರು. ಇನ್ನು ಕೋಚಿಮುಲ್ನಲ್ಲಿ ಏನಾಗಿದೆ ಎಂದು ಇಡಿ ದಾಳಿ ನಡೆಸಲಾಗಿದೆ ಎಂದು ಪ್ರಶ್ನಿಸಿದ ಅವರು, ಇಡಿ ದಾಳಿಯ ಹಿಂದೆ ರಾಜಕೀಯ ಪ್ರೇರಿತ ಎಂಬುದು ಎಲ್ಲರಿಗೂ ಗೊತ್ತಿದೆ ಎಂದ ಅವರು, ಕೇಂದ್ರ ಸರ್ಕಾರದ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ಸಹ ನಡೆಸಿದರು. ನಾವೆಲ್ಲ ದಾಳಿಗಳನ್ನು ಎದುರಿಸಲು ಸಿದ್ಧರಿದ್ದೇವೆ ಎಂದು ಸಚಿವರು ವಿವರಿಸಿದರು.
ನನಗೂ ಬೆಳಗ್ಗೆ ಮಾಹಿತಿ ಬಂತು. ಬಹುಶಃ ಇದು ನನಗೆ ಇರ್ತಕ್ಕಂಥ ಮಾಹಿತಿ, ಇದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರ ಏನು ನಿರಂತರವಾಗಿ ಇವತ್ತು ದೇಶದಲ್ಲಿ ಜಾರಿ ಸಂಸ್ಥೆಗಳನ್ನು ತನ್ನ ಸ್ವಾರ್ಥಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದಕ್ಕೆ ಇದೊಂದು ಉದಾಹರಣೆ. ಮತ್ತೊಂದು ಉದಾಹರಣೆ, ಇದೊಂದಲ್ಲ, ಇದೊಂದು ಮತ್ತೊಂದು ಉದಾಹರಣೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ನನಗೆ ಯಾರು ಇಡಿ ಮಾಡಿದಾರ, ಇನ್ಕಮ್ ಟ್ಯಾಕ್ಸ್ ಅವ್ರು ಮಾಡಿದಾರ, ನನಗೆ ಮಾಹಿತಿ ಇಲ್ಲ.
ಇಡಿ.
ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತಕ್ಕಂಥದ್ದು ನಾವೆಲ್ಲ ನೋಡಿರ್ತಕ್ಕಂಥದ್ದು. ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಕೋಟಿ ಸರ್ಕಾರದ ಅಥವಾ ಬೇರೆ ಜನಕ್ಕೆ ಮೋಸ ಮಾಡುವ ಮತ್ತೊಂದು ಸರ್ಕಾರಕ್ಕೆ ವಂಚನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಭಾಗಿಯಾಗಿದೆ. ಇಲ್ಲಿ ಯಾವ ಕಾರಣಕ್ಕೆ ಇದು ನೇಮಕಾತಿ ಆಗಿ ಪ್ರಕ್ರಿಯೆ ಹಂಗಾರೆ ಯಾಕೆ ಆ ಟೈಮಲ್ಲಿ ಮಾಡಲಿಲ್ಲ? ಸಬ್ ಇನ್ಸ್ಪೆಕ್ಟರ್ಸ್ದು ಆಯ್ತಲ್ಲ ನೇಮಕಾತಿ, ಆ ಟೈಮಲ್ಲಿ ಇಡಿ ಅವ್ರೇನು ನಿದ್ದೆ ಮಾಡ್ತಿದ್ರಾ?
ಏನಾಗ್ಬಿಟ್ಟಿದೆ ಅಂತ ಇವತ್ತು ಕೋಮುಲಲ್ಲಿ, ಕೊಚಿಮುಲಲ್ಲಿ ಈ ರೀತಿಯಾಗಿ ಇವರು ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಏನಾಗ್ಬಿಟ್ಟಿದೆ ಅಂತ. ಯಾಕಂದ್ರೆ ಇದು ಭವಿಷ್ಯ ಎಲ್ಲೋ ಒಂದು ಕಡೆ ಬಿಜೆಪಿಯವರ ಎದುರಿಸ್ತಕ್ಕಂಥ ಏನೋ ಒಂದು ಪ್ರವೃತ್ತಿ ಇದೆ ರಾಜಕಾರಣದಲ್ಲಿ, ಎಲ್ಲರನ್ನೂ ಎದುರಿಸ್ಬೋದು ಅಂತಕ್ಕಂಥ ಪ್ರವೃತ್ತಿ ಇದೆ, ಅದನ್ನ ಮುಂದುವರೆದ ಭಾಗ ಇದೆ ಅಷ್ಟೇ. ಅದರಿಂದ ಇದನ್ನೆಲ್ಲ ಎದುರಿಸ್ತಕ್ಕಂಥದ್ದಕ್ಕೆ ಎಲ್ಲರೂ ತಯಾರಿರ್ತಾರೆ. ಅದರಿಂದ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ.
ಸರ್, ಕೋಚಿಮುಲ್ ಎಲೆಕ್ಷನ್
ಈಗ ನಾವು ನೋಡಿ, ವಿಭಜನೆ ಆಗಲೇಬೇಕು ಅಂತಕ್ಕಂಥದ್ದು ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ಇದನ್ನ ವಿಭಜನೆ ಆಗಬೇಕು ಅಂತಕ್ಕಂಥದ್ದು ಇದೆ. ಈಗ ನೋಡಿ, ಇಲ್ಲಿ ಪ್ಯಾಕಿಂಗ್ ಮಾಡ್ತಕ್ಕಂಥದ್ದು, ಈಗ ಏನು ನಮ್ಮ ಸ್ಯಾಚೆಟ್ಸ್ ಮಾಡುವಂಥದ್ದಕ್ಕೆ ಇಲ್ಲಿ ಅವಕಾಶ ಇಲ್ಲ, ಅರ್ಥ ಆಯ್ತಲ್ಲ. ಈಗ ಅದಕ್ಕೆ ಅವರು 50 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ನಮ್ಮ ಕೋಚಿಮುಲ್ ಅವರು. ಇಲ್ಲಿ ಇನ್ನೂ ಅವ್ರಿಗೆ ಒಂದು 10 ಎಕರೆ ಜಾಗನೂ ಕೇಳಿದ್ದಾರೆ, 10 ಎಕರೆ ಬೇಕು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಅಂತ. ಅದೆಲ್ಲ ಆದಾಗ ನಾವು ವಿಭಜನೆ ಆದಾಗ ನಾವು ಇಲ್ಲಿ ಪ್ಯಾಕೆಟ್ಸ್ ಮಾಡಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಭಾಗದ ಜನರಿಗೆ ಪ್ಯಾಕ್ಡ್ ಏನೋ ಕೊಡೋ ಮಿಲ್ಕ್ ಹಾಲು ಕೊಡೋಂಥದ್ದಕ್ಕೆ ಅವಕಾಶ ಆಗ್ತಿತ್ತು. ಇವೆಲ್ಲ ಕೆಲವೆಲ್ಲ ತಯಾರಿ ಮಾಡ್ತಾ ಇದ್ವಿ. ಸುಮ್ಮನೆ ಏಕಾಏಕಿ ಯಾರಿಗೂ ಅಧಿಕಾರ ಕೊಡಬೇಕು ಮಾಡಬೇಕು, ವಿಭಜನೆ ಮಾಡಿದ್ರೆ ರಾಜಕೀಯ ಲಾಭ ಆಗುತ್ತೆ ಅನ್ನೋವಂಥ ಲೆಕ್ಕಾಚಾರದಲ್ಲಿ ನಾವು ಯೋಚನೆ ಮಾಡ್ತಿಲ್ಲ. ಒಂದು ಅರ್ಥಪೂರ್ಣವಾಗಿ ಅದೇ ಒಂದು ವಿಭಾಗ ಭಾಗ ಆದಂಥ ಒಂದು ಕುಟುಂಬದಲ್ಲೇ ಭಾಗಗಳಾಗಬೇಕಾದ್ರೆ ಎಷ್ಟು ಅದಕ್ಕೆ ರೂಪುರೇಷೆಗಳು ಏನೇನು ರೀತಿ ಅರ್ಥ ಮಾಡ್ಕೋಬೇಕು, ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ, ಗೊಂದಲಕ್ಕೆ ಅವಕಾಶ ಇಲ್ಲ, ಆ ರೀತಿ ಮಾಡುವಂಥದ್ದಿದೆ. ಅದನ್ನೆಲ್ಲ ನಾವು ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ತರಾತುರಿಯಾಗಿ ಮಾಡಿದ್ರು ಅದನ್ನು ರದ್ದು ಮಾಡಿರ್ತಕ್ಕಂಥದ್ದಾಗಿದೆ. ನ್ಯಾಯಾಲಯದಲ್ಲಿ ಅದಕ್ಕೆ ಇದಾಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇದುವರೆಗೂ.